ಬಂಬಟ್ ಭೋಜನ, ಮಾರಿ ಹಬ್ಬದ ಸ್ಪೆಷಲ್. ಎಳೆ ಎಳೆ ಮಾಂಸ.
ನಂಗೆ
ಹಾಯ್, ನಮಸ್ತೆ ಎಲ್ಲರಿಗೂ. Welcome to my Manushree Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮಗ ನೋಡಿ ನಮ್ಮ ಮನೆಯಲ್ಲಿ ಸ್ನಾನ ಮಾಡ್ದೇನೆ ಹಾಗೆ ಬಂದಿದ್ದಾನೆ. ಯಾಕಂತಂದರೆ ದೊಡ್ಡಮ್ಮನ ಮನೆಯಲ್ಲೇ ಸ್ನಾನ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಜೊತೆ ಎಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದ, ಬಂದಿದ್ದು ಲೇಟ್ ಆಯಿತು.
ಬ್ಯಾಗ್ ಇಟ್ಕೊಳ್ಳೋ. ಏ ಇಟ್ಕೊ.
ಅವನಿಗೆ ಇನ್ನು ಸ್ನಾನ ಮಾಡಿಕೊಂಡು ನಿಂತ್ಕೊಂಡ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ, ಆಲ್ರೆಡಿ ಲೇಟ್ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನ ಮನೆಗೆ ಬಂದ್ವಿ.
ತೂಕ ಅಂದಾನೆ, ತೂಕ ನನ್ ಮಗ. ಬಾಯ್ ಬಾರಿ, ಒಳಗಡೆ ಹೋಗುವಂತೆ.
ಏನಕ್ಕೆ ನಮ್ಮ ಅಕ್ಕನ ಮನೆಗೆ ಬಂದ್ವಿ ಅಂತ ಅಂದರೆ, ನಿಮಗೆ ಗೊತ್ತಿರೋ ಹಂಗೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಕೂಡ ಮಾರಿ ಹಬ್ಬ ನಡೀತಾ ಇದೆ. ಹಾಗಾಗಿ ನಮ್ಮ ಅಕ್ಕನ ಮನೆಗೆ ನಾವು ಮಾರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಈಗ ಅಡುಗೆಗೆ ಅಂತ ಹೇಳ್ಬಿಟ್ಟು ಸಂಜೆ ಅಡುಗೆಗೆ ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನನ್ನ ಮಗಳಿಗಂತೂ ತುಂಬಾ ಖುಷಿ ಇಲ್ಲಿಗೆ ಬಂದರೆ. ಯಾಕಂತ ಹೇಳಿದ್ರೆ ನಮ್ಮ ಅಕ್ಕನ ಮೊಮ್ಮಗ ನಮ್ಮ ನಗು ಇದ್ದಾನೆ, ಅವಳ ಏಜಿನ ಹುಡುಗ ಆಟ ಆಡೋದಕ್ಕೆ.
ಏನ್ ಮಾಡ್ತಿದ್ಯಾ?
ನಮ್ಮ ಮನೆ ಅಕ್ಕಪಕ್ಕ ಯಾರೂ ಇಲ್ಲ ಅವಳ ಏಜಿನ ಮಕ್ಳುಗಳು.
ಏನ್ ಮಾಡ್ದ? ಯಾರ್ ಮಾಡಿದ್ದು?
ಹಾಗಾಗಿ ಇಲ್ಲಿ ಅವನು ಸಿಕ್ಕಿದ್ದಾನಲ್ಲ, ಅವಳಿಗೆ ತುಂಬಾ ಖುಷಿ ಆಟ ಆಡೋದಕ್ಕೆ.
ಮಾಡ್ಬಾರ್ದು ಹಂಗೇನು, ಮಾಡ್ಬಾರ್ದು ಹಂಗೇನು.
ಹಾಗಾಗಿ ಮೂರು ಜನನೂ ಕೂಡ ಆಟ ಆಡ್ತಾ ಇದ್ದಾರೆ. ಹಾಗೂ ನಮ್ಮ ನಗು ಸ್ವಲ್ಪ ಕೀಟ್ಲೆ ಮಾಡಿಬಿಡ್ತಾನೆ, ಅದಕ್ಕೆ ಹೇಳ್ತಾ ಇದ್ದಾಳೆ, ಅಮ್ಮ ಜ್ಯೂಟ್ ಬಿಟ್ಟ ನನಗೆ ಅಂತ ಹೇಳ್ಬಿಟ್ಟು. ಸರಿ ಆಟ ಆಡಿ ಸೈಲೆಂಟಾಗಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಅಡುಗೆ ಮಾಡ್ಕೊತಾ ಇದ್ದೀವಿ. ಈಗ ನಾನು, ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅತ್ತಿಗೆ ಮೂರು ಜನನೂ ಸೇರಿ ಅಡುಗೆ ಮಾಡ್ಕೋತಾ ಇದ್ದೀವಿ. ಆಲ್ಮೋಸ್ಟು ಪಡವರಹಳ್ಳಿಲಿ ಶನಿವಾರದಿಂದನೇ ಹಬ್ಬ ಸ್ಟಾರ್ಟು ಅಂತಲೇ ಹೇಳ್ಬೋದು. ಕೆಲವರು ಶನಿವಾರ ಎಡೆ ಇಡ್ತಾರೆ, ಇನ್ನು ಕೆಲವರು ಭಾನುವಾರ ಎಡೆ ಇಡ್ತಾರೆ. ನಮ್ಮ ಸೋದರದತ್ತೆ ಮನೇಲಿ ಆಲ್ಮೋಸ್ಟು ಶನಿವಾರನೇ ಎಡೆ ಇಟ್ಟಿದ್ರು, ಅಲ್ಲಿಗೂ ಕೂಡ ಹೋಗಿದ್ದು ಬಂದೆ. ಇವರು ಇಲ್ಲಿ ಸಂಜೆ ಎಡೆ ಇಡ್ತಾರೆ. ಹಾಗಾಗಿ ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ವಡೆ ಒಂದು ಹಾಕ್ಕೊಂಡ್ರೆ ಈಗ ಅಡುಗೆ ಕೆಲಸ ಎಲ್ಲ ಮುಗೀತು ಅಂತಲೇ ಹೇಳ್ಬೋದು. ನಮ್ಮ ಅಕ್ಕನ ಮಗಳು ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾಳೆ ಒಂದು ಕಡೆಯಿಂದ. ಈಗ ನಾನಿಲ್ಲಿ ವಡೆ ಹಾಕಿದ್ರೆ ಮುಗೀತು. ನನ್ನ ಮಗ ಬಂದ್ಬಿಟ್ಟು, ಅಮ್ಮ ರೈಸ್ ಬಾತ್ ಹಾಕ್ಕೊಡಿ ನನಗೆ ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದ್ದಾನೆ. ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಊಟ ಮಾಡು ಅಂದಿದ್ದಕ್ಕೆ ಊಟ ಮಾಡಲಿಲ್ಲ ಅವನು. ಈಗ ನೋಡಿದ್ರೆ ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಎಡೆ ಹಾಕೋವರೆಗೂ ಊಟ ಕೊಡಲ್ಲ ಅಂತ ಹೇಳ್ತಾ ಇದ್ದೀನಿ. ಅವರಪ್ಪ ಹೋಟ್ಲಲ್ಲಿ ಕೊಡ್ಸಿದ್ರಂತೆ, ಅರ್ಧ ಬರ್ಧ ತಿನ್ಬಿಟ್ಟು ರವೆ ಇಡ್ಲಿ ಬಂದಿದ್ದಾನೆ.
ಈಗ ನಮ್ಮ ದಶ್ವಿತಂಗೆ ಮೂರ್ ನಾಮ ಹಾಕ್ಕೊಳ್ಳೋ.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅತ್ತಿಗೆ ಮೂರು ಜನ ಮಕ್ಳಿಗೂ ಕೂಡ ವಿಭೂತಿ ಪಟ್ಟೆ ಹಾಕ್ತಾ ಇದ್ದಾರೆ.
ಯಾಕೋ ನಲಿತಿದ್ಯಲ್ಲ ಇಲ್ಲಿ ನನ್ ಮಗಳಿಗೆ, ಮಗಳು ಈ ಕಡೆ
ಈಗ ಪೂಜೆ ಮಾಡೋ ಟೈಮ್ ಅಲ್ವಾ, ಎಡೆ ಹಾಕೋ ಟೈಮು. ಅದಕ್ಕೆ ಮಕ್ಳುಗಳು ಅಷ್ಟೇ ಖುಷಿಯಿಂದ ಮೂರು ಜನನೂ ಹಣೆಗೆ ಪಟ್ಟೆ ಹಾಕಿಸ್ಕೊತಾ ಇದ್ದಾರೆ. ಅಷ್ಟೊತ್ತಿಗೆ ನಮ್ಮ ಅಕ್ಕನ ಮಗ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡಿದ್ರೆ ಮುಗೀತು.
ಹೃದಯ ಇಲ್ಲಿ.
ನಮ್ಮ ಅಕ್ಕನ ಮಗಳು ಎಲ್ಲ ರೆಡಿ ಮಾಡಿದ್ದಾಳೆ, ಎಲೆಗೆ ಎಲ್ಲ ಹಾಕ್ಬಿಟ್ಟು ಈಗ ಪೂಜೆ ಮಾಡೋದೊಂದೇ ಬಾಕಿ ಅಷ್ಟೇ.
ಜೈ ಬಜರಂಗಿ. ಓ, ಸೈಡ್ ಸೈಡ್ಗೆ ಹಾಕ್ಬಿಟ್ರು.
ಈಗ ನಮ್ಮ ಅಕ್ಕನ ಮಗ ಬಂದು ಇವಾಗ ಪೂಜೆ ಮಾಡ್ತಾ ಇದ್ದಾನೆ. ಈಗ ಮೂರು ಜನ ಮಕ್ಕಳುಗಳು ಕುತ್ಕೊಂಡು ಹಾಗೆ ನೋಡ್ತಾ ಇದ್ದಾರೆ. ಇನ್ನು ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ಭಾನುವಾರ. ಇದು ನೆಕ್ಸ್ಟ್ ಡೇ ಸೋಮವಾರದ ವಿಡಿಯೋ ಅಂತಲೇ ಹೇಳ್ಬೋದು. ಇವಾಗ ನಾನು ಆಲ್ಮೋಸ್ಟು 6:30 ಎದ್ದೆ. ಎದ್ದು ನೋಡಿದ್ರೆ ಇನ್ನೂ ಯಾರು ಒಬ್ಬರು ಎದ್ದಿರಲಿಲ್ಲ. ಇನ್ನು ನಾನೊಬ್ಬಳು ಏನು ಮಾಡಲಿ ಅಂತ ಹೇಳ್ಬಿಟ್ಟು ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಮಲ್ಕೊಂಡೆ ನಾನು. ಯಾಕಂತಂದರೆ ಇವ್ರ ಮನೆಯಲ್ಲಿ ಯಾರು ಸ್ಕೂಲ್ಗೆ ಹೋಗೋ ಮಕ್ಳು ಇಲ್ಲದೆ ಇರೋದ್ರಿಂದ ಇವರು ಬೇಗ ಎದ್ದೊಳೋದಿಲ್ಲ, ಸ್ವಲ್ಪ ಲೇಟಾಗೆ ಎದ್ದೊಳೋದು. ಹಾಗಾಗಿ ನಾನು ಕೂಡ ಮತ್ತೆ ಒಂದು ರೌಂಡು ಮಲಗಿದ್ದು ಇವಾಗ ಎದ್ದು ನನ್ನ ಮಗನಿಗೆ ಸ್ಕೂಲ್ಗೆ ಹೋಗೋಕ್ಕೆ ಏನಾದರೂ ತಿಂಡಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನೈಟ್ ಮಾಡಿದ್ದು ಅಡುಗೆ ಎಲ್ಲ ಹಾಗೆ ಮಿಕ್ಕೋಗ್ಬಿಟ್ಟೈತೆ. ಅನ್ನ, ಸಾಂಬಾರು, ಪಲ್ಯ, ವಡೆ, ಪಾಯಸ ಎಲ್ಲ ಇದೆ. ಇವನಿಗೆ ಏನು ಮಾಡ್ಕೊಡೋದು ಅಂತ ಯೋಚನೆ ಮಾಡ್ತಿದ್ದೆ. ಹಾಗೆ ಫ್ರಿಜ್ಜಲ್ಲಿ ದೋಸೆ ಇಟ್ಟಿತ್ತು. ಅವನಿಗೆ ಇಲ್ಲಿ ತಿನ್ನೋದಕ್ಕೂ ದೋಸೆ ಆಗುತ್ತೆ, ಸ್ಕೂಲ್ಗೂ ಹಾಕೊಡೋಣ ಅಂತ ಹೇಳ್ಬಿಟ್ಟು ದೋಸೆನೇ ಮಾಡಿಕೊಡ್ಬೇಕು. ಇನ್ನೂ ಎಲೆ ಎಲ್ಲ ಎತ್ತಿಲ್ಲ, ಎಡೆ ಇಟ್ಟಿದ್ದೆಲ್ಲ ಹಾಗಾಗೇ ಇದೆ. ಆ ದೋಸೆಗೆ ತರಕಾರಿ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನೇ ಕೂಡ ಬಿಸಿ ಮಾಡ್ತಾಯಿದ್ದೀನಿ. ಬಿಸಿ ಮಾಡಿ ತಿಂದರೆ ಚೆನ್ನಾಗಿರುತ್ತೆ. ನಾವಂತೂ ಊಟದ ವಿಷಯದಲ್ಲಂತೂ ಯಾವುದನ್ನು ಕೂಡ ವೇಸ್ಟ್ ಮಾಡಲ್ಲ. ನೈಟ್ ಮಾಡಿರೋದು ಬೆಳಗ್ಗೆ ಟೈಮ್ ಮಿಕ್ಕಿದ್ರೆ ಅದನ್ನೇ ನಾವು ಬಿಸಿ ಮಾಡ್ಕೊಂಡು ತಿಂತೀವಿ. ಆ ಥರ ಎಲ್ಲ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಅಕ್ಕನ ಮಗನಿಗೆ ಪುನಿಗೆ ಅವನಿಗೆ ಡಾಗ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವನು ತುಂಬ ವರ್ಷದಿಂದ ಸಾಕಿದ್ದಾನೆ. ಅದು ದೊಡ್ಡದು ಒಂದು ಸತ್ತೋಗ್ಬಿಡ್ತು ಪಾಪಚೆ. ಅದಿದ್ದಿದ್ರಂತೂ ನಮ್ಮನ್ನು ಈ ರೀತಿ ಮುಟ್ಟೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಅದ್ರ ಮರಿನ ಇದು ಇನ್ನೊಂದು ತೊಗೊಂಡು ಬಂದು ಸಾಕಿದ್ದ. ಆದರೂ ಅಮ್ಮ ಅದು ಅಷ್ಟಾಗಿ ಏನೂ ಮಾಡೋದಿಲ್ಲ. ಹಾಗಾಗಿ ಒಂದು 20 ಡೇಸ್ ಆಗಿತ್ತು ಅನಿಸುತ್ತೆ ಮರಿ ಹಾಕಿ. ಎಲ್ಲ ಒಂದೇ ಥರ ಅವ್ರ ಅಮ್ಮನ ಥರನೇ ಕ್ಯೂಟಾಗಿ ಒಂದೇ ಕಲರಲ್ಲಿದ್ವು.
ಅಮ್ಮ, ನಾನು ಮುಟ್ಬೇಕು.
ನನ್ನ ಮಗಂಗೆ ಸ್ಕೂಲ್ಗೆ ಹೋಗೋದಕ್ಕೆ ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ನಾವು ಡಾಗಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ.
ಈಸ್ಕೊಳ್ಳಿ, ತಗೊಳ್ಳಿ.
ಇನ್ನು ಯಾರೂ ಎದ್ದಿರಲಿಲ್ಲ, ಹಾಗಾಗಿ ಡಾಗಿ ಜೊತೆನಾದ್ರೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು ನನ್ನ ಮಕ್ಳುಗಳು. ನನ್ನ ಮಕ್ಳುಗಳಿಗಂತೂ ತುಂಬಾ ಖುಷಿ ಡಾಗಿ ಕಂಡ್ರೆ. ಆದರೆ ಎಲ್ಲಿ ಅವ್ರ ಅಮ್ಮ ಬಂದು ಕಚ್ಬಿಡುತ್ತೆ ಅನ್ನೋದೊಂದು ಸ್ವಲ್ಪ ಭಯ ನನ್ನ ಮಗನಿಗೆ. ಹಂಗೆ ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನಡಿಯಪ್ಪ, ಆಯಿತು ಸ್ಕೂಲಿಗೆ ಟೈಮ್ ಆಯಿತು, ರೆಡಿ ಆಗು ಅಂತ ಹೇಳ್ತಾ ಇದ್ದೀನಿ ಅವನಿಗೆ. ಯಾಕಂತಂದರೆ ಇವ್ರ ಮನೆಯಿಂದ ತುಂಬ ಏನು ದೂರ ಇಲ್ಲ, ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ನನ್ನ ಮಗ ಸ್ಕೂಲ್ ಇರೋ ಅಂಥದ್ದು. ಹಾಗಾಗಿ ಹತ್ರನೇ ಅಲ್ವಾ ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟಾಗೆ ನಾವು ಕಳ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಇವಾಗ ಅವನಿಗೂ ಕೂಡ ಇವಾಗ ಸ್ನಾನ ಎಲ್ಲ ಮಾಡಿಸಿ ಇವಾಗ ರೆಡಿ ಮಾಡಿದ್ದೀನಿ. ಇವಾಗ ನಮ್ಮ ಅಕ್ಕನ ಮಗ ಕರ್ಕೊಂಡೋಗಿ ಗಾಡೀಲಾದರೆ ಒಂದು 2-3 ಸೆಕೆಂಡ್ಗೆ ಹೋಗಿ ಬಿಟ್ಬಿಟ್ಟು ಬರ್ತಾನೆ. ತುಂಬ ಏನು ದೂರ ಇಲ್ವಲ್ಲ, ಹಾಗಾಗಿ ಈಗ ಮಧ್ಯಾಹ್ನ ಒಂದು 12:30 ಆಯಿತು. ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ತಂಬಿಟ್ಟು ಪೂಜೆ ಮಾಡಿಸ್ಬೇಕಲ್ವ, ಹಾಗಾಗಿ ಇವ್ರ ಊರಲ್ಲಿ ಮಿಡ್ ನೈಟ್ ಭಾನುವಾರ ನೈಟೇನೆ ಆಲ್ಮೋಸ್ಟ್ ಊರಲ್ಲಿರೋರೆಲ್ಲರೂ ಪೂಜೆ ಮಾಡಿಸೋ ಅಂಥದ್ದು. ಇವರುವೆ ಮೊದಲು ಪಡವರಳ್ಳಿಲಿ ಇದ್ದಾಗ ಇವರು ಅಷ್ಟೇ ನೈಟು 1 ಗಂಟೆ ರಾತ್ರಿಗೆ ಹೋಗ್ಬಿಟ್ಟು ಅವರು ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದಿದ್ದು. ಈಗ ಇಲ್ಲಿ ವಿಜಯನಗರದಿಂದ 1 ಗಂಟೆ ನೈಟ್ ಹೋಗೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಇವರು ಸೋಮವಾರ ಬೆಳಿಗ್ಗೆನೇ ಪೂಜೆ ಮಾಡಿಸ್ತಾರೆ.
ಬೆಳಿಗ್ಗೆ ಯಾರೋ ಅಲ್ಲಿ ತೀರೋಗ್ಬಿಟ್ಟಿದ್ರಂತೆ ಊರೊಳಗಡೆ. ಊರೊಳಗಡೆ ಯಾರಾದರೂ ತೀರೋದ್ರೆ ಪೂಜೆ ಏನು ಮಾಡೋದಿಲ್ಲ ದೇವಸ್ಥಾನದಲ್ಲಿ, ಅವ್ರದ್ದು ಅಂತ್ಯ ಸಂಸ್ಕಾರ ಆಗೋವರೆಗೂ ಕೂಡ. ಹಾಗೆ ದೇವಸ್ಥಾನದಲ್ಲಿ ಹೋಮನೂ ಕೂಡ ಮಾಡಿದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇಲ್ಲಿ ನೋಡಿ ಮಕ್ಳುಗಳು ಅವ್ರಿಗೆಲ್ಲ ಸ್ನಾನ ಮಾಡಿಸಿದ್ರೆ ಒಬ್ರಿಗೊಬ್ರು ಕಪ್ ಬಳ್ಕೊಂಡು ನಿಂತಿದ್ದಾರೆ. ಇವ್ರಿಗೆ ಎಷ್ಟು ಕ್ಲೀನ್ ಮಾಡಿದ್ರು ಮಕ್ಳುಗಳೇ ಇಷ್ಟು ಗಲೀಜು ಮಾಡ್ಕೋತಾನೆ ಇರ್ತಾರೆ. ಇನ್ನೇನು ಮಾಡೋದಕ್ಕೆ ಆಗೋದಿಲ್ಲ. ಅವ್ರೊಂದು ಸ್ವಲ್ಪ ದೊಡ್ಡವರಾಗೋವರೆಗೂ ಕೂಡ ಮಕ್ಕಳು ಮಕ್ಳ ಥರನೇ ಇರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ನಾವು ಸ್ವಲ್ಪ ತಾಳ್ಮೆಯಿಂದ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ. ಈಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಈಗ ನನ್ನ ಅಕ್ಕನ ಮಗಳು ಎಲ್ಲ ರೆಡಿ ಮಾಡಿದ್ದಾಳೆ. ಪಾಪ ತೊಂಬಿಟ್ಟೆಲ್ಲ ಕಲಸಿ ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ. ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದೊಂದೇ ಬಾಕಿ. ಟೈಮು ಹಂಗು ಹಿಂಗು 2:30 ಹಾಗೇ ಹೋಯ್ತು. ಇವಾಗ ನಾವು ಹೊರಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು ಪೂಜೆ ಮಾಡಿಸೋದಕ್ಕೆ. ನನಗಂತೂ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು, ನಿದ್ದೆ ಬರಂಗಾಗ್ಬಿಟ್ಟಿತ್ತು ನನಗಂತೂ. ಈಗ ಅವ್ರ ದೊಡ್ಡಮ್ಮನೂ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ದೊಡ್ಡಮ್ಮ ಬಂದ ತಕ್ಷಣ ಇವಾಗ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು, ಪಡವರಳ್ಳಿಗೆ ಹೋಗ್ಬಿಟ್ಟು. ಈಗ ಅವ್ರ ದೊಡ್ಡಮ್ಮನೂ ಕೂಡ ಬಂದರು. ಈಗ ಪಡುವಾರಹಳ್ಳಿ ಮಾರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಜೋಡಿ ಮಾರಮ್ಮನ ದೇವಸ್ಥಾನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಪಡವರಹಳ್ಳಿಲಂತೂ ತುಂಬಾ ಚೆನ್ನಾಗಿ ಹಬ್ಬ ಆಚರಣೆ ಮಾಡ್ತಾರೆ ಈ ಮಾರಿ ಹಬ್ಬ. ಎಕ್ಸ್ಪೆಷಲಿ ಇದೊಂದು ಮಾರಿ ಹಬ್ಬನೇ ಅವರು ತುಂಬ ಗ್ರ್ಯಾಂಡಾಗಿ ಮಾಡೋ ಅಂಥದ್ದು. ಇಲ್ಲಿ ತುಂಬ ಜನ ಏನು ರಶ್ ಇರಲಿಲ್ಲ, ಸ್ವಲ್ಪನೇ ರಶ್ ಇದ್ದಿದ್ದು. ಮೊದಲೆಲ್ಲ ಈ ರೀತಿ ಇವರು ಬಾಳೆಗೊನೆ ಕಟ್ತಾನೆ ಇರಲಿಲ್ಲ. ಈಗ ಸ್ವಲ್ಪ ಜಾಸ್ತಿ ಕಟ್ಟೋದನ್ನ ಹರಕೆ ಮಾಡ್ಕೊಂಡಿದ್ದಾರೆ. ಹರಕೆ ಮಾಡ್ಕೊಂಡಿರೋರು ಮಾತ್ರ ಕಟ್ತಾರೆ. ಗರ್ಭಗುಡಿಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತ ಅಂದರೆ ವರ್ಷ ವರ್ಷವೂ ಅಷ್ಟೇ, ಈ ವರ್ಷ ಅಂತಲ್ಲ, ವರ್ಷ ವರ್ಷವೂ ಕೂಡ ತುಂಬ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಇವರು ಪಡವರಹಳ್ಳಿಲಿ ಹಬ್ಬ ನಡೆಸ್ತಾರೆ. ಹಾಗೆ ಪೊಲೀಸ್ ಸೆಕ್ಯೂರಿಟಿನೂ ಕೂಡ ತುಂಬ ಟೈಟಾಗಿರುತ್ತೆ. ಯಾಕಂತಂದರೆ ಪಡುವಾರಹಳ್ಳಿ ಅಂದರೆ ಗೊತ್ತಲ್ಲ ನಿಮಗೆ, ಸ್ವಲ್ಪ ಗಲಾಟೆ ಗದ್ದಲಗಳೆಲ್ಲ ಜಾಸ್ತಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಪೊಲೀಸ್ ಸೆಕ್ಯೂರಿಟಿನೂ ಕೂಡ ಸ್ವಲ್ಪ ಟೈಟಾಗಿ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಈಗ ಸಂಜೆ ಆಯ್ತಾ ಬಂತಲ್ವ, ಈಗ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನ ಮಗ ಪಾನಿಪುರಿ ತಂದುಕೊಟ್ಟಿದ್ದ. ಅದನ್ನು ಈಗ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ನಮ್ಮ ನಗು ಊಟ ಮಾಡ್ತಾ ಇದ್ದಾನೆ. ಇದೊಂದು ಹಿಂಸೆ, ಊಟ ಸರಿಯಾಗಿ ತಿನ್ನೋದಿಲ್ಲ. ಅವ್ರ ಅಮ್ಮ ಪಾಪ ಹಿಂಸೆ ಮಾಡಿ ತಿನ್ನಿಸ್ತಾ ಇದ್ದಾಳೆ, ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು. ಈಗ ಪಾನಿಪುರಿ ಎಲ್ಲ ಮಿಕ್ಸ್ ಮಾಡಿ ಇವಾಗ ಎಲ್ರಿಗೂ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಎಲ್ರಿಗೂ ಕೂಡ ಈಕ್ವಲ್ ಆಗಿ ಹಾಕ್ಕೊಡ್ತಾ ಇದ್ದೀನಿ. ಹಾಗೂ ನಮ್ಮ ಅಕ್ಕನ ಮಗಳು ಅಕ್ಕ ಸಾಕಾಗುತ್ತಾ ಇದು ಪಾನಿಪುರಿ ಅಂತ ಹೇಳ್ತಾ ಇದ್ಲು. ಸಾಕಾಗುತ್ತೆ, 5-6 ಪ್ಲೇಟ್ ತಗೊಬಂದಿದ್ದ, ನಾವು ಇದ್ದಿದ್ದೇ 7 ಜನ, ಹಾಗಾಗಿ ಸಾಕು ಅಂತ ನಾನು ಕೌಂಟ್ ಮಾಡಿ ಹೇಳ್ತಾ ಇದ್ದೆ ಅವಳಿಗೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಈಗ ಎಲ್ರಿಗೂ ಬೌಲ್ಗೆ ಹಾಕ್ಬಿಟ್ಟು ಇವಾಗ ಕೊಟ್ಟೆ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕಾಲು ಮಡ್ಚ್ಕೊಂಡು ಕೂತಿದ್ದಾಳೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಈ ರೀತಿ ಅವಳಿಗೆ ಚಾಟ್ಸು ಫ್ರೂಟ್ಸು ಎಲ್ಲ ಕೊಟ್ಟರೆ ಬೇಕಾದ್ರೆ ಊಟನೇ ತಿನ್ನಲ್ಲ ಅವಳು, ಇದರಲ್ಲೇ ಹೊಟ್ಟೆ ತುಂಬಿಸ್ಕೊಬಿಡ್ತಾಳೆ ಅವಳಂತೂ. ಹಂಗಂತ ಹೇಳ್ಬಿಟ್ಟು ನಾವು ಹೊರ್ಗಡೆ ಈ ರೀತಿ ಚಾಟ್ಸ್ ಎಲ್ಲ ಜಾಸ್ತಿ ಕೊಡೋದಕ್ಕೆ ಹೋಗೋದಿಲ್ಲ ಮಕ್ಳುಗಳಿಗೆ, ಎಕ್ಸ್ಪೆಷಲಿ ತೀರಾ ಕಮ್ಮಿನೇ ಕೊಡೋದು. ಹಾಗಾಗಿ ಇವಾಗ ಎಲ್ರಿಗೂ ಕೊಟ್ಬಿಟ್ಟು ನಾನು ಕೂಡ ತಿಂತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಪಾನಿಪುರಿ, ಬಟ್ ಮೈಲ್ಡಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಕರೆಕ್ಟಾಗಿತ್ತು ಮೈಲ್ಡಾಗಿ. ನಾವು ಒಂದು ಸ್ವಲ್ಪ ಖಾರ ಲವ್ವರ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕು. ಈಗ ಅದ್ರ ನೆಕ್ಸ್ಟ್ ಡೇ ಮಂಗಳವಾರದ ಹೊಸ್ದುಡ್ಕದ ದಿನ ಇದು. ಒಂದು 30 ಮೆಂಬರ್ಸ್ಗೆ ನಾವು ಅಡುಗೆ ಮಾಡ್ತಾ ಇರೋ ಅಂಥದ್ದು. ನಮ್ಮ ಭಾವ ಹೋಗ್ಬಿಟ್ಟು ಮಟನು ಚಿಕನು ಎಲ್ಲ ತೊಗೊಂಡು ಬಂದಿದ್ದರು. ಎಳೆ ಮಟನು ಒಂದು 12 kg mutton ಮತ್ತು ಒಂದು 10 kg chicken ತೊಗೊಂಬಂದಿದ್ರು. ಹಾಗಾಗಿ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಬೇಕು ನಾವು. ಈಗ ಫ್ರೆಶ್ಶಾಗಿ ಎಲ್ಲ ಸೊಪ್ಪು ಕೂಡ ತಂದು ಕೊಟ್ಟಿದ್ದಾರೆ. ಫ್ರೆಶ್ ಆಗಿರುತ್ತೆ ಸೊಪ್ಪು ಬೆಳಗ್ಗೆ ಟೈಮು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟೈಮೇ ತಂದು ಕೊಟ್ಟಿದ್ರು. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಅಡುಗೆಗೆ ರೆಡಿ ಮಾಡ್ಕೊಬೇಕು. ಈಗ ಇಲ್ಲಿ ನಮ್ಮ ಅತ್ತಿಗೆ ಮಟನ್ ಎಲ್ಲನೂ ಕೂಡ ನೀಟಾಗಿ ತೊಳ್ಕೊಂಡು ಇವಾಗ ಸೋರಾಕ ಬೌಲ್ಗೆ ಇವಾಗ ನೀಟಾಗಿ ಮಟನ್ ಎಲ್ಲ ಸೋರಾಕ್ತಾ ಇದ್ದಾರೆ. ಈಗ ಫಸ್ಟು ಮಟನ್ಗೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಅತ್ತಿಗೆ ಸಿಲಿಂಡರೆಲ್ಲ ಫಿಟ್ ಮಾಡ್ತಾ ಇದ್ದಾರೆ. ಇವಾಗ ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ. ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನಿಲ್ಲ. ನಾವೂ ಕೂಡ ನಮ್ಮ ಅತ್ತಿಗೆ ಮನೆಗಾಗಲಿ ನಮ್ಮ ಅಕ್ಕನ ಮಗಳ ಮನೆಗಾಗಲಿ ಹೋದರೆ ನಾವೂ ಕೂಡ ಮಿಂಗಲಾಗಿ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ. ಅವರು ಅಷ್ಟೇ ನಮ್ಮ ಮನೆಗೆ ಬಂದರೆ ಅವರು ನಮ್ಮ ಮನೆಗಳಲ್ಲಿ ನಮ್ಮ ಮನೆ ರೀತಿಯೇ ಮಾಡ್ತಾರೆ ಕೆಲಸ ಕಾರ್ಯಗಳೆಲ್ಲ. ಹಾಗಾಗಿ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ನಮ್ಮ ಕಡೆ ಆ ಥರ ಏನೂ ಇಲ್ಲ. ಎಲ್ಲರೂ ಒಂದೊಂದು ಕೆಲಸ ವಹಿಸ್ಕೊಂಡು ಇವಾಗ ಎಲ್ಲ ಮಾಡ್ತಾಯಿದ್ದೀವಿ. ಅಲ್ಲಿ ನಮ್ಮ ದೊಡ್ಡಮ್ಮ ಎಲ್ಲ ಸ್ವಲ್ಪ ಸೊಪ್ಪೆಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಬಂದು ನೋಡಿದ್ರೆ ಮಟನ್ ಗಿಡಣ ಅಂತ ಬಂದು ನೋಡಿದ್ರೆ ಏನಕ್ಕೋ ಗ್ಯಾಸ್ ಪೈಪು ಲೀಕ್, ಇದು ಸ್ಟವ್ ಒಲೆದು ಪೈಪು ಲೀಕ್ ಆಗ್ತಾಯಿತ್ತು. ಮತ್ತೆ ನಮ್ಮ ಪುನಿ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿ ಗ್ಯಾಸ್ ಸ್ಟವ್ ತರೋವರೆಗೂ ನಾನಿಲ್ಲಿ ಒಳಗಡೆ ಗೀ ರೈಸು ಮತ್ತು ಪೇಣಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಯಾಕಂತಂದರೆ ಅಟ್ಲೀಸ್ಟ್ 1 ಗಂಟೆಗಾದ್ರೂ ಅಡುಗೆ ರೆಡಿ ಆಗಬೇಕಲ್ವಾ, ಹಾಗಾಗಿ ಇಲ್ಲಿ ನಾನು ಒಂದೊಂದಾಗೆ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಳಗಡೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಹೆಚ್ಚದು ಎಲ್ಲ ಇತ್ತು. ನಮ್ಮ ಅಕ್ಕನ ಮಗಳು ನಮ್ಮಮ್ಮ ಎಲ್ಲ ಮಾಡ್ಕೊತಾ ಇದ್ದಾರೆ. ನಮ್ಮ ದೊಡ್ಡಮ್ಮನ ಸೊಸೆ ಇಲ್ಲಿ ನಮ್ಮ ಅತ್ತಿಗೆ ಮಟನ್ ಸಾಂಬಾರು ನೋಡ್ಕೊತಾ ಇದ್ದಾರೆ. ನಮ್ಮ ಅಕ್ಕನ ಮಗ ಪುನಿ ವೀಡಿಯೋ ಮಾಡ್ತಾ ಇದ್ದ. ನಾನು ಫ್ರೆಶ್ ಅಪ್ ಆಗಿಲ್ಲ ಏನಿಲ್ಲ, ಹಂಗಂಗೆ ತೆಗಿತಾ ಇದೆಯಾ ಅಂತ ಅವರು ನಾಚ್ಕೊಂಡು ಒಳಗಡೆ ಹೋಗ್ತಾಯಿದ್ರು. ಈಗ ಆಲ್ಮೋಸ್ಟ್ ಈಗ ಮಧ್ಯಾಹ್ನ ಆಗ್ತಾ ಬಂತು, ಅಡುಗೆ ಎಲ್ಲ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಈಗ ಫಸ್ಟು ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು, ಅವ್ರಿಗೆ ಊಟ ಎಲ್ಲ ಬಡಿಸ್ತಾ ಇದ್ದೀವಿ. ಇವತ್ತಿನ ಹಬ್ಬದ ವಿಡಿಯೋ ಇದಾಗಿರುತ್ತೆ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. Thank.